ಆಚಾರ್ಯ ಚಾಣಕ್ಯರು ಭಾರತದ ಮಹಾನ್ ವಿದ್ವಾಂಸರಲ್ಲಿ ಒಬ್ಬರು. ತಮ್ಮ ನೀತಿಗಳಿಂದ ಸಾಮಾನ್ಯ ಯುವಕ ಚಂದ್ರಗುಪ್ತ ಮೌರ್ಯನನ್ನ ಅಖಂಡ ಭಾರತದ ಚಕ್ರವರ್ತಿಯನ್ನಾಗಿ ಮಾಡಿದ್ರು. ಅವರು ಹೇಳಿದ ನೀತಿಗಳು ಇಂದಿಗೂ ನಮಗೆ ತುಂಬಾ ಉಪಯುಕ್ತ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಸ್ಥಳಗಳ ಬಗ್ಗೆ ಹೇಳಿದ್ದಾರೆ. ಅಲ್ಲಿ ಇರುವವರು ಅಥವಾ ಅಲ್ಲಿ ವಾಸಿಸುವವರು ಯಾವಾಗಲೂ ಬಡವರಾಗಿಯೇ ಇರ್ತಾರಂತೆ. ಹಾಗಾದ್ರೆ ಯಾವುದು ಆ ಸ್ಥಳಗಳು ಅನ್ನೋದನ್ನ ನೋಡ್ತಾ ಹೋಗೋಣ. ಉದ್ಯೋಗವಿಲ್ಲದ ಸ್ಥಳ. ಚಾಣಕ್ಯರ ಪ್ರಕಾರ ಉದ್ಯೋಗವಿಲ್ಲದ ಸ್ಥಳದಲ್ಲಿ ವಾಸಿಸುವವರು ಯಾವಾಗಲೂ ಬಡವರಾಗಿಯೇ ಇರ್ತಾರೆ. ಯಾಕೆಂದ್ರೆ ಅಲ್ಲಿ ಆದಾಯದ ಖಚಿತ ಮೂಲವಿರೋದಿಲ್ಲ. ಅಂತಹ ಸ್ಥಳದಲ್ಲಿ ವಾಸಿಸುವ ಜನರು ಸಣ್ಣ ಪುಟ್ಟ ಕೆಲಸಗಳಾದ್ರೂ ಮಾಡಿಕೊಂಡು ಜೀವನ ಸಾಗಿಸ್ತಾರೆ. ಇವರು ಎಂದಿಗೂ ಕೂಡ ಪ್ರಗತಿಯ ಬಗ್ಗೆ ಯೋಚಿಸೋದೇ ಇಲ್ಲ ಮತ್ತು ಬಡತನದಲ್ಲಿಯೇ ಜೀವನ ಕಳೆದು ಹೋಗ್ತಾರೆ. ಸ್ವಂತದವರಿಲ್ಲದ ಸ್ಥಳ. ಯಾವುದೇ ಸ್ವಂತದವರು ಅಥವಾ ಸಂಬಂಧಿಕರಿಲ್ಲದ ಸ್ಥಳದಲ್ಲಿ ವಾಸಿಸುವವರು ಕೂಡ ಪ್ರಗತಿ ಹೊಂದುವುದು ಸಾಧ್ಯವಿಲ್ಲವಂತೆ. ಅಂತಹ ಜನರು ತಮ್ಮ ಜೀವನವನ್ನ ಕೆಳಮಟ್ಟದಿಂದ ಪ್ರಾರಂಭಿಸ್ತಾರೆ ಮತ್ತು ಅದೇ ರೀತಿಯಲ್ಲಿ ಕೊನೆಗೊಳಿಸ್ತಾರೆ. ಅಂತಹ ಸ್ಥಳದಲ್ಲಿ ವಾಸಿಸುವುದು ನರಕದಲ್ಲಿ ವಾಸಿಸಿದಂತೆ. ಆದ್ದರಿಂದ ಪ್ರಗತಿ ಬೇಕಾದ್ರೆ ಅಂತಹ ಸ್ಥಳವನ್ನ ತಕ್ಷಣವೇ ಬಿಡಬೇಕು. ಶಿಕ್ಷಣವಿಲ್ಲದ ಸ್ಥಳ. ಓದಲು ಮತ್ತು ಬರೆಯಲು ಯಾವುದೇ ಶಾಲೆ ಅಥವಾ ಗುರುಬಲವಿಲ್ಲದ ಸ್ಥಳದಲ್ಲಿ ವಾಸಿಸುವವರು ಎಂದಿಗೂ ಪ್ರಗತಿ ಹೊಂದಲು ಸಾಧ್ಯವಿಲ್ಲವಂತೆ. ಶಿಕ್ಷಣವಿಲ್ಲದೆ ಗೌರವ ಅಥವಾ ಉದ್ಯೋಗ ಸಿಗುವುದಿಲ್ಲ. ಆದ್ದರಿಂದ ಶಿಕ್ಷಣದ ಕೊರತೆಯಿಂದ ಬದುಕುವವರು ಯಾವಾಗಲೂ ಬಡವರಾಗಿಯೇ ಉಳಿಯುತ್ತಾರೆ. ಅಂತಹ ಸ್ಥಳದಲ್ಲಿ ವಾಸಿಸೋದ್ರಿಂದ ಭವಿಷ್ಯ ಅಪಾಯದಲ್ಲಿರಬಹುದು. ಪ್ರಕೃತಿಯ ಅನುಕೂಲಕರವಾಗಿಲ್ಲದಂತಹ ಸ್ಥಳ. ಚಾಣಕ್ಯರ ಪ್ರಕಾರ ನೀರು, ಮರಗಳು, ಕೃಷಿ ಭೂಮಿ ಇತ್ಯಾದಿ ಇಲ್ಲದ ಸ್ಥಳದಲ್ಲಿ ವಾಸಿಸುವವರು ಕೂಡ ಬಡವರಾಗಿಯೇ ಉಳಿಯುತ್ತಾರೆ. ಅವರು ಎಂದಿಗೂ ಶ್ರೀಮಂತರಾಗಲು ಸಾಧ್ಯವೇ ಇಲ್ಲ ಎನ್ನುತ್ತಾರೆ. ಪ್ರಗತಿ ಹೊಂದಲು ಬಯಸುವವರು ಅಂತಹ ಸ್ಥಳವನ್ನ ತಕ್ಷಣವೇ ಬಿಡಬೇಕು. ಇಲ್ಲದಿದ್ದರೆ ಅವರ ಜೀವನ ಅಲ್ಲಿಯೇ ಕೊನೆಗೊಳ್ಳುತ್ತದೆ.